ನಾನೇನು ಹೇಳಕ್ ಹೋಗೋದಿಲ್ಲ.
ಇಲ್ಲ ಸರ್, ಅತ್ಯಂತ ಹಿರಿಯ ಅಧಿಕಾರಿ ಆ ಥರದ ಪದ ಬಳಕೆ ಮಾಡೋದು ಎಷ್ಟು ಸರಿ ಅಂತ ಆ ಥರ ಆಕ್ಷೇಪಗಳು ಬರ್ತಾ ಇದೆ ಅವರು ಸಿಬ್ಬಂದಿಗಳಿಗೆ ಬರೆದಂಥ ಪತ್ರದಲ್ಲಿ.
ಏನು ಪದ ಬಳಕೆ ಮಾಡಿದ್ದಾರೆ? ಹೌದು, ಏನು ಪದ ಬಳಕೆ ಮಾಡಿದ್ದಾರೆ?
ಹಂದಿ ಜೊತೆ ಗುದ್ದಾಟ ಬೇಡ,
ಹಂದಿಗಳ ಜೊತೆ ಗುದ್ದಾಡಬಾರ್ದು
ಯಾರು ಅದನ್ನ ಯಾರು ಹೇಳಿದ್ದು?
ಕೊಳಕಾಗತ್ತೆ ಅಂತ
ಬರ್ನಾಡ್ ಶಾ ಹೇಳಿರ್ಬೋದು, ಯಾವ ಸಂದರ್ಭದಲ್ಲಿ
ಬರ್ನಾಡ್ ಚಾರ್ಜ್.
ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ?
ಇವರು ಉಪಯೋಗ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಹೇಳಿದಾರ?
ಆದ್ರೆ ಕುಮಾರಸ್ವಾಮಿ ಹೆಸರು ಇಲ್ಲ ಸರ್ ಆರೋಪಿ.
ರೀ, ಓದಕ್ ಬರ್ಬೇಕಲ್ರಿ ನಮಗೆ. ಓದಕ್ಕೆ ಅರ್ಥ ಮಾಡ್ಕೊಳ್ಳೋಕ್ಕೆ ಬಂದರೆ ಈ ಪ್ರಶ್ನೆನೇ ಬರಲ್ಲ.
ಕಾಂಗ್ರೆಸ್ ನಾಯಕರು ಬರ್ಸಿದ್ದಾರೆ ಅವ್ರ ಕಡೆಯಿಂದ ಅಂತ.
ಯಾರಪ್ಪ ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ.
ಮೀಟಿಂಗ್
ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಅಲ್ಲ, ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದಲ್ಲ ಸರ್ ಚಂದ್ರಶೇಖರ್ ಬಗ್ಗೆ.
ರೀ, ಅವ್ರು ಪ್ರಸ್ತಾಪ ಮಾಡಿರ್ಬೋದು. ಈ ಗಾದಿ ಹೇಳ್ತೀವಿ ನಾವು, ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತ.
ಸಮಯ ಸಂದರ್ಭದಲ್ಲೇ
ನಾಣ್ಣುಡಿಗಳು, ಗಾದಿಗಳು, ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ. ಅದನ್ನು ನಾವು ಹೆಂಗೆ ಬೇಕು ಹಂಗಂಗೆ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ.
ಸರ್. ಈಗ ಸ್ನೇಹಮಯಿ ಕೃಷ್ಣ ಅವರು ಇಡಿಗೆ ಮತ್ತೆ ದೂರು ಕೊಟ್ಟಿದ್ದಾರೆ ಸರ್, ಸಿದ್ದರಾಮಯ್ಯ ಅವರ ಇದ್ರ ವಿಚಾರದಲ್ಲಿ.
ಕೊಡಲಿ ಅವರು, ಇಡಿಗೂ ಕೊಟ್ಟಿದ್ದಾರೆ, CBIಗೂ ಕೊಡಿ ಅಂತ ಕೊಟ್ಟಿದ್ದಾರೆ. ಅದೆಲ್ಲ ಕಾನೂನು ನೋಡ್ಕೊಳ್ಳುತ್ತೆ. ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗೋಲ್ಲ. ಕಾನೂನು ಜುಡಿಷಿಯರಿ ಇದೆ, ಅವ್ರು ಏನು ತೀರ್ಮಾನ ತಗೊಳ್ತಾರೋ ತಗೊಳ್ಳಿ. ಈಗ 197 ಪೇಜಸ್ ಜಡ್ಜ್ಮೆಂಟ್ ಕೊಟ್ರಲ್ಲ, ಹಾಗೆ ಕೊಡಲಿ ಅವರು.
ಇವತ್ತಿನ
ಸ್ನೇಹಮಯಿ ಕೃಷ್ಣ ವಿರುದ್ಧ ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ಈಗ FIR ಆಗಿದೆ. ಅದೊಂದು ರೀತಿ ದ್ವೇಷದ ರಾಜಕಾರಣ ಅಥವಾ ದ್ವೇಷ ತೀರ್ಸ್ಕೊಂತ ಇದೆಯಾ ಅಂತ.
ಯಾರಿಗೆ ಯಾರು ದ್ವೇಷ ಮಾಡ್ತಾರೆ ಗೊತ್ತಿಲ್ಲಪ್ಪ. ಇದರಲ್ಲಿ ದಿನ ಬೆಳಗಾದರೆ ಬರೀ ಇದೇ ಆಗಿದೆ. ಅವ್ರು ಇವ್ರಿಗೇನೋ ಅಂದರು, ಅವರು ಇನ್ನೊಂದು ಯಾರೋ ಅಂದರು, ಇನ್ನು ಹಳೆ ಕತೆ ತೆಗೆದ್ರು. ಇದು ಇಷ್ಟರ ಮಟ್ಟಿಗೆ ಕಲುಷಿತವಾದರೆ ಕಷ್ಟ. ರಾಜಕೀಯ ಸಾರ್ವಜನಿಕ ಜೀವನ ಇಷ್ಟೊಂದು ಕಲುಷಿತ ಆದರೆ ಭಾಳ ಕಷ್ಟ.
ಇವತ್ತಿನ ನಿಮ್ಮ ಎತ್ತಿನಹೊಳೆ ಯೋಜನೆಯ ಸಭೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಸಂದೇಶ ರವಾನೆನಾ ಸರ್?
ಯಾವ ಆಧಾರದ ಮೇಲೆ ಸರ್?
ಏನು?
ಇವತ್ತಿನ ಎತ್ತಿನಹೊಳೆ ಯೋಜನೆ ಸಭೆ Sir,
Good morning, ma'am.
ಹಾಂ,
DCMದು ನಿಮ್ದು.
ಅಲ್ಲ ರೀ, ನಾನು
ಇಬ್ರು ಸಿಎಂ ರೇಸ್ನಲ್ಲಿದ್ದೀರಿ.
I'm with Parameshwar.
ನೋಡಿ, ನಾನು ಅವರಿಗೆ ಹೇಳಿದ್ದೆ ನಾನೇ ಬರ್ತೀನಿ, ನಮ್ಮದು ಎತ್ತಿನೊಳೆ ಯೋಜನೆ ವೇಗವಾಗಿ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗಬೇಕು.
I will do a bite and call you on this ED case.
ಜೊತೆಗೆ ಅವರು ದೊಡ್ಡಬಳ್ಳಾಪುರದಲ್ಲಿ ಮತ್ತು ನನ್ನ ಕ್ಷೇತ್ರಕ್ಕೆ
On Dasara,
ಏನು ಇಂಪೌಂಡಿಂಗ್ ಮಾಡೋದಕ್ಕೆ 5,000 ಎಕರೆ ಭೂಮಿಯಲ್ಲಿ ಪ್ರಸ್ತಾಪ ಮಾಡಿದರು.
I don't think so. Because पूरा दिन वही चला ना. FIR,
ಅದು ಅರ್ಧ ನನಗೆ 2,500 ಎಕರೆ ನನ್ನ ಕ್ಷೇತ್ರಕ್ಕೆ ಬರುತ್ತೆ, ಇನ್ನು 2,500 ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ.
FIR, FIR वही चला CM का. अच्छा,
ಅದಕ್ಕೇನೆ ಅದನ್ನು ಬದಲಾಯಿಸಿ ಹಿಂದಿನ ಸರ್ಕಾರ ಅದನ್ನು ಸ್ಟಾಪ್ ಮಾಡಿ ಮುಂದೆ 2 ಕಡೆ 3 ಕಡೆ ಇಂಪೌಂಡ್ ಮಾಡೋದು ಅಂತ ಮಾಡಿದ್ದಾರೆ.
डन. नहीं, आ रहा है, आ रहा है. ये अरसा स्टोरी का चालू नहीं अभी भी है.
ಅದನ್ನು ನಾವು ಆಗಬಾರ್ದು, ನಮ್ಮಲ್ಲೇ ಆಗಬೇಕು ಅಂತೇಳಿ ಒಂದು ಆರ್ಗ್ಯುಮೆಂಟ್ ನಡೀತಾ ಇತ್ತು.
मैं बोलता हूँ, I'll ask her to Sure.
ಅದಕ್ಕೋಸ್ಕರ ನಾನು ಬರ್ತೀನಿ, ಚರ್ಚೆ ಮಾಡಬೇಕು.
ಬೇಗ ನಮಗೆ ಬಹುಶಃ ಮುಂದಿನ ವರ್ಷಕ್ಕಾದರೂ ಕೂಡ ತುಮಕೂರಿಗೆ ನೀರು ಬರಬೇಕು ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೆ ನಾನೇ ಬರ್ತೀನಿ, ಮಾತಾಡೋಣ ಅಂದರು. ಬನ್ನಿ ಅಂದೆ. ಅದೇನು ನಾವು ಭೇಟಿಯಾಗೋದೇನು ಹೊಸ್ದಾಗಾಗ್ತಿಲ್ಲ. ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ DCM ಇದ್ದಾರೆ. ನಾವು ಮಾತಾಡ್ಕೊಳ್ಳೋದೇ ಇನ್ಯಾರು ಮಾತಾಡ್ಕೋಬೇಕು? ಹಾಂ,
ರಾಜಕೀಯ ವಲಯದಲ್ಲಿ ಬೇರೆ
ಅಲ್ಲ, ರಾಜಕೀಯ ಏನಾದ್ರು
ಅಲ್ಲ, ಸದ್ಯದ
ಬೇರೆ
ಚರ್ಚೆ
ಎಲ್ಲ
ಪರಿಸ್ಥಿತಿ ಸರ್.
ಚರ್ಚೆಗಳು ನಡೀತಾ ಇರ್ತವೆ ಸರ್.
ಆಯ್ತಪ್ಪ, ಯಾವ್ದು ಏನಾರಾಗ್ಲಿ ನಾವು ಮಾತಾಡ್ಕೊಳ್ಳೋದು ಯಾರು ಮಾತಾಡ್ಕೋಬೇಕು?
ಮುಂದಿನ
ನಮ್ಮ ನಮ್ಮ
ಅಲ್ಲ
ಸಿಎಂ ಬಗ್ಗೆ ಮಾತಾಡ್ತಾ
ಸಮಸ್ಯೆಗಳ ಬಗ್ಗೆ ನಾವೇ ಚರ್ಚೆ ಮಾಡಬೇಕು.
ಅಲ್ಲ, ನೀವಿಬ್ರು ಮಾತ್ರ.
ಸದ್ಯದ.